ಸ್ನೇಹಿತರೆ ನಮಸ್ಕಾರ, ಬರ್ಡ್ಸ್ ಪ್ಲಾನೆಟ್ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿಯನ್ನು ಶೇರ್ ಮಾಡಿ. ಸ್ನೇಹಿತರೆ, ಏನಿದು ಗರುಡಾಕ್ಷಿ? ಸ್ನೇಹಿತರೆ, ಅರಣ್ಯ ಇಲಾಖೆಯು ಜನವರಿ 7 ಅಂದರೆ ಇಂದು ಜಾರಿಗೆ ತಂದಿರುವಂತಹ ಹೊಸ ಒಂದು ಆನ್ಲೈನ್ FIR ವ್ಯವಸ್ಥೆಯೇ ಈ ಗರುಡಾಕ್ಷಿಯಾಗಿದೆ. ಇಂಗ್ಲೀಷ್ನಲ್ಲಿ ಇದನ್ನು ಹಾಕ್ ಅಂತ ಕರೀತಾರೆ. ಹಾಕ್ ಅಂದರೆ ಹಾಸ್ಟೈಲ್ ಆಕ್ಟಿವಿಟಿ ವಾಚ್ ಕರ್ನಲ್ ಅಂತ. ಫಾರೆಸ್ಟ್ ಕ್ರೈಮ್ ಕುರಿತು ವರದಿಯನ್ನು ಸಲ್ಲಿಸಲು ಇದ್ದ ಮ್ಯಾನ್ಯುವಲ್ ವ್ಯವಸ್ಥೆಯನ್ನು ಸರಳ ಮಾಡಲು ಇದನ್ನು ಪ್ರಾರಂಭ ಮಾಡಲಾಗಿದೆ. ಈ ಗರುಡಾಕ್ಷಿಯನ್ನು, ಈ ಆನ್ಲೈನ್ FIR ಸಿಸ್ಟಮನ್ನು ವೈಲ್ಡ್ ಲೈಫ್ ಟ್ರಸ್ಟ್ ಆಫ್ ಇಂಡಿಯಾದ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗಿದೆ. ಇದು ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿ ದಾಖಲಾಗುವಂತಹ ಪ್ರಕರಣಗಳ ಡಿಜಿಟಲ್ ನಿರ್ವಹಣೆಯಾಗಿದೆ. ಪ್ರಸ್ತುತ ಇದನ್ನು 5 ವಿಭಾಗಗಳಲ್ಲಿ ಮಾತ್ರ ಪ್ರಾಯೋಗಿಕವಾಗಿ ಜಾರಿಗೆ ತರಲಾಗಿದ್ದು, ಕ್ರಮೇಣ ಇದನ್ನು ರಾಜ್ಯಾದ್ಯಂತ ವಿಸ್ತರಿಸಲಾಗ್ತಾ ಇದೆ. ಮಾನ್ಯ ಅರಣ್ಯ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಾಗಿರುವಂತಹ ಈಶ್ವರ ಬಿ ಖಂಡ್ರೆ ಸಾಹೇಬರು ವಿಧಾನಸೌಧದಲ್ಲಿ ಇದನ್ನು ಉದ್ಘಾಟಿಸಲಿದ್ದಾರೆ. ಪ್ರಸ್ತುತ ಈ ವ್ಯವಸ್ಥೆಯನ್ನು 5 ಅರಣ್ಯ ವಿಭಾಗಗಳಾದ ಬೆಂಗಳೂರು ನಗರ, ಭದ್ರಾವತಿ, ಶಿರಸಿ, MM ಹಿಲ್ಸ್ ವನ್ಯಜೀವಿ ವಿಭಾಗ, ಬೆಂಗಳೂರು ಅರಣ್ಯ ಸಂಚಾರಿ ದಳ ಫಾರೆಸ್ಟ್ ಪೆಟ್ರೋಲ್ನಲ್ಲಿ ವಿಭಾಗಗಳಲ್ಲಿ ಜಾರಿಗೆ ತರಲಾಗ್ತಾ ಇದೆ. ಇದರ ಯಶಸ್ಸಿನ ಆಧಾರದಲ್ಲಿ ಇಡೀ ರಾಜ್ಯದ ಎಲ್ಲ ವಿಭಾಗಗಳಲ್ಲಿ ಇದನ್ನು ಕೂಡ ಅಳವಡಿಸಲಾಗ್ತಾ ಇದೆ. ಗರುಡಾಕ್ಷಿ ಅಥವಾ ಹಾಕ್ ಇದು ಆನ್ಲೈನ್ FIR ವ್ಯವಸ್ಥೆ ಆಗಿದ್ದು, ಅರಣ್ಯ ಮತ್ತು ವನ್ಯಜೀವಿ ಅಪರಾಧಗಳ ಮಹತ್ವದ ಮೈಲುಗಲ್ಲಾಗಿದೆ. ಪಾರದರ್ಶಕ, ಸುವ್ಯವಸ್ಥಿತವಾಗಿ ಅರಣ್ಯ ಅಪರಾಧವನ್ನು ತಡೆಯಲು ಇಲಾಖೆಗೆ ಬಲ ತುಂಬಲಿದೆ. ಗರುಡಾಕ್ಷಿ ಅಡಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡುವ ಸಲುವಾಗಿ ಸಿಬ್ಬಂದಿಗಳಿಗೆ ತರಬೇತಿಯನ್ನು ಕೂಡ ನೀಡಲಾಗಿದೆ. ರಾಜ್ಯಾದ್ಯಂತ ಸಾವಿರಾರು ಅಪರಾಧ ಪ್ರಕರಣಗಳು, ಶಂಕಿತರು ಮತ್ತು ಅವರಿಗೆ ಸಂಬಂಧಿಸಿದಂತಹ ಮಾಹಿತಿ ಮತ್ತು ನ್ಯಾಯಾಲಯದ ಕಾರ್ಯವಿಧಾನದ ವಿವರಗಳನ್ನು ಕಾಗದ ಆಧಾರಿತ ಫೈಲ್ಗಳಲ್ಲಿ ದಾಖಲಿಸಿ ಇಡಲಾಗ್ತಿತ್ತು. ಆದರೆ ಈ ಆನ್ಲೈನ್ ವ್ಯವಸ್ಥೆಯಿಂದಾಗಿ ಇದು ಸರಳವಾಗಲಿದೆ. ಸ್ನೇಹಿತರೆ, ಇದು ನಮ್ಮ ರಾಜ್ಯದಲ್ಲೇ ಮೊದಲು ಜಾರಿಗೆ ಬರ್ತಾ ಇರೋದಾ? ಇಲ್ಲ. ಇದು ಅಂದರೆ ಹಾಕ್ನ ಅಭಿವೃದ್ಧಿಯು 2017ರಲ್ಲಿ ಕೇರಳ ರಾಜ್ಯದಲ್ಲಿ ಕೇರಳ ಅರಣ್ಯ ಇಲಾಖೆ ಮತ್ತು WTIನ ಜಂಟಿ ತಂಡದಿಂದ ಇದು ಪ್ರಾರಂಭವಾಗುತ್ತೆ ಕೇರಳ ರಾಜ್ಯದಲ್ಲಿ. ಆದರೆ ಕೇರಳದಲ್ಲಿ ಈ ವ್ಯವಸ್ಥೆಯನ್ನು ಅಧಿಕೃತವಾಗಿ 2019ರಲ್ಲಿ ಪ್ರಾರಂಭ ಮಾಡಲಾಗುತ್ತೆ. ಆದರೆ ನಮ್ಮ ಕರ್ನಾಟಕದಲ್ಲಿ ICT ವಿಂಗ್ನ ಸಹಯೋಗದಲ್ಲಿ 2022ರಿಂದಲೂ ಕೂಡ ಇದನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಆದರೆ ಇಂದು ಅಂದರೆ 7ನೇ ತಾರೀಕು ಜನವರಿ 2025ರಂದು ಇದು ಅಧಿಕೃತವಾಗಿ 5 ವಿಭಾಗಗಳಲ್ಲಿ ಜಾರಿಗೆ ಬರ್ತಾ ಇದೆ. ಈ ಗರುಡಾಕ್ಷಿ ಅಥವಾ ಹಾಕ್ ಪೋರ್ಟಲ್ನಲ್ಲಿ ಏನೇನು ಮಾಡ್ಯೂಲ್ಗಳು ಇರ್ತಾವಪ್ಪ ಅಂತ ಹೇಳಿದ್ರೆ, ಒಂದನೇದಾಗಿ ಕೇಸ್ ರಿಜಿಸ್ಟ್ರೇಷನ್ ಮಾಡ್ಯೂಲ್, ಎರಡನೇದು online forest offence registration module, ಮೂರನೇದು ಇನ್ವೆಸ್ಟಿಗೇಷನ್ ಮಾಡ್ಯೂಲ್, ನಾಲ್ಕನೇದು ರಿಪೋರ್ಟಿಂಗ್ ಆ್ಯಂಡ್ ಅನಾಲಿಸ್ಟಿಕ್ ಮಾಡ್ಯೂಲ್. ಈ 4 ಮಾಡ್ಯೂಲ್ಗಳು ಇರ್ತವಂತೆ. ಮುಂದಿನ ದಿನಗಳಲ್ಲಿ ಈ ಪೋರ್ಟಲ್ನಲ್ಲಿ ಪಬ್ಲಿಕ್ಕಿಗೆ ಸಹ ಇಮೇಲ್ ID ಮತ್ತು ಮೊಬೈಲ್ ಫೋನನ್ನು ಬಳಸಿ ಅರಣ್ಯ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ದೂರನ್ನು ಸಲ್ಲಿಸಲು ಕೂಡ ಅವಕಾಶ ಮಾಡಿಕೊಡಲಾಗುತ್ತೆ ಅಂತೇಳಿ ಮಾನ್ಯ ಅರಣ್ಯ ಸಚಿವರಾಗಿರುವಂತಹ ಶ್ರೀಯುತ ಈಶ್ವರ್ ಖಂಡ್ರೆ ಸಾಹೇಬರು ತಿಳಿಸಿದ್ದಾರೆ ಎಂದು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಇಷ್ಟು ಕಿರಿದಾದ ಮಾಹಿತಿ ಗರುಡಾಕ್ಷಿ ಅಥವಾ ಹಾಕ್ ಪೋರ್ಟಲ್ ಬಗ್ಗೆ. ಇನ್ನೇನಾದರೂ ಹೆಚ್ಚಿನ ಅಪ್ಡೇಟ್ಸ್ ಇದ್ದರೆ, ಅದ್ರ ಬಗ್ಗೆ ಮಾಹಿತಿ ಏನಾದರೂ ಸಿಕ್ಕಿದರೆ ಹಂಚ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. Take care. Bye bye.